ವರ್ಷ ನಾನು ಏನು ಹೇಳಿದೆ? ಹೋಗೋದೇನು ನೋಡು ಅಂತೀರಾ? ಅವನೇ ಮರಿ ಮಾಂಸ ಕುಯ್ತವನೇನೋ ಕೇಳಿದ್ರ?
ಈ ಹಸಿರು ಮರಿ ಅನ್ನೋದನ್ನ ನಮ್ಮ ಅಪ್ಪದಿರ ಕಾಲದಿಂದ ಇದನ್ನು ಮಾಡ್ಕೊಬಂದಿದ್ರು. ನಾವು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ಆಗಿನ ಕಾಲದಿಂದ ಮಕ್ಕಳು ಮರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಹಸಿರು ಕಾಲದಲ್ಲಿ ಹಸಿರು ಮರಿನ ಕುಯ್ದು ಹೊರಗಡೆಗೆ ಹೋಗಿ ಅಮ್ಮನ ಸಾಕಾಗ್ತಾಯಿದ್ದು. ಅಥವಾ ಮಳೆ ಬಂದಂಥ ಕಾಲದಲ್ಲಿ ಈ ಊರು ಸುತ್ತ ಬಲಿ ಹರಿಸ್ಬಿಟ್ಟು ಇಲ್ಲೇ ಇದು ಮಾಡಿಬಿಡ್ತಾಯಿದ್ರು. ಮಳೆ ಇಲ್ಲ ಅಂದ ಕಾಲಕ್ಕೆ ಹೊರಗಡೆಗೆ ತೊಗೊಂಡೋಗಿ ಅಮ್ಮನ ಸಾಕಾಗ್ತಾಯಿದ್ದು. ಕಾಲಾನಂತರ ಇದ್ರು ಕೆಲವು ಒಡವೆಗಳಿದ್ದು ಅದು ಹತಾಚೂರಿ ಆಗಿಬಿಟ್ಟು ಹೋಗ್ಬಿಟ್ಟು ಈಗ ಅದನ್ನು ನೆರವೇರ್ಸೋಕ್ಕಾಗಿಲ್ಲ ಯಾರ ಕೈಲೂ. ಈಗ ಇದನ್ನವರೆಗೂ ನಾವು ಇದನ್ನು ವರ್ಷ ಪ್ರತಿ ಎಲ್ಲರೂ ಸೇರಿ ಊರಿನವರೆಲ್ಲ ಸೇರಿ ಇದನ್ನು ನಡೆಸ್ಕೊ ಬರ್ತಾಯಿದ್ದೀವಿ. ಏನಕ್ಕೋಸ್ಕರ ಅಂದರೆ ಮಕ್ಕಳು ಮರಿಗೆ ಯಾವುದೇ ತೊಂದರೆ ಆಗಬಾರ್ದು, ನಮ್ಮ ಬೀದಿ ಜನಾಂಗಕ್ಕೆ ಆಗಲಿ ಮಕ್ಕಳು ಮರಿಗೆ ಆಗಲಿ ಯಾವ ತೊಂದರೆನೂ ಆಗಬಾರ್ದು ಅಂತ ಅಮ್ಮನ ಸಾಕಕ್ಕೆ ಇದನ್ನು ಕಾರ್ಯನ ಹಿಂದಿನಿಂದ ನಡ್ಸ್ಕೊಬಂದವ್ರೆ. ಅದನ್ನು ನಾವು ಮಾಮೂಲಿಯಾಗಿ ನಡ್ಸ್ಕೊ ಬರ್ತಾ ಇದ್ದೀವಿ ಇದುವರೆಗೂ.
ಇದು ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇರೋದಣ್ಣ ಇದು?
ಸುಮಾರು ನನಗೆ ಕಂಡಂಗೆ 60 ವರ್ಷದಿಂದ ನಾನು ಇದನ್ನು ಓದ್ತಿದ್ದೀನಿ.
60 ವರ್ಷ ಅಂತಂದರೆ ಬಹುಶಃ ಹಳೆ ಊರಲ್ಲಿ ಏನಾರು ಮಾಡ್ತಾ ಇದ್ರಾ?
ಇಲ್ಲಿಯೇ ನಿಮ್ಮ ತಾತ ನಮ್ಮಪ್ಪ ಇಬ್ಬರೂ.
ಹ್ಞೂ
ನಾನು ಎಷ್ಟು ಅವಾಗ 4ನೇ ಕ್ಲಾಸು 5ನೇ ಕ್ಲಾಸು ಅಂದರೆ 62ನೇ ಇಸ್ವಿ ನಾನು 5ನೇ ಕ್ಲಾಸ್ಗೆ ಹೋದೆ.
ಹ್ಞೂ
ಅದಕ್ಕೆ ಮುಂಚೆ ಸುಮಾರು ನಾನು ಹಿಂಗಿದ್ನಲ್ಲ, ನಾನು 4ನೇ ಕ್ಲಾಸ್ ಹೋದಾಗ ಅಲ್ಲಿಗೆ ಎಷ್ಟು ನನಗೆ ವಯಸ್ಸು 10 ವರ್ಷ ಇರ್ಬೋದು.
ಹ್ಞೂ ಹ್ಞೂ
ನನ್ನ ಮೇಲೆ ಅದನ್ನು ಒರೆಸಿದ್ರು.
ಹ್ಞೂ
ಆವಾಗ ನಿಮ್ಮ ತಾತನೂ ಓದ್ತಿದ್ರು, ನಮ್ಮಪ್ಪ ಇವರು ದೊಡ್ಡ ಇವರು ಮುನಿಸ್ವಾಮಯ್ಯ.
ನಮ್ಮ ತಾತ ಅಂದರೆ ಮುನ್ಸಾಮಯ್ಯ. ಹ್ಞೂ, ಮುನ್ಸಾಮಯ್ಯ ನರಸಮ್ಮ. ಹ್ಞೂ ಹ್ಞೂ ಹ್ಞೂ
ಹೌದು, ಅವರು ತೊಗೊಂಡೋಗ್ತಾನೆ ಹೊರಗಡೆಗೆ ಹೋಗಿ ಪೂಜೆ ಮಾಡಿ ಆ ಒಡವೆನೆಲ್ಲ ತಗೊಬಂದು ನಿಮ್ಮ ಮನೇಲಿ ಇಟ್ಕೊತಾಯಿದ್ರು.
ಹ್ಞೂ
ಆದರೆ ಇವಾಗ ಆ ಒಡವೆ ನಿಮ್ಮ ಮನೇಲಿ ಮನೆ ಬಂದು ಹೋದ್ಮೇಲೆ ಅದನ್ನು ಯಾರೂ ಮಾಡ್ಸೋಕ್ಕಾಗಲ್ಲ. ನಾವು ಕೆಲವರು ಎದ್ದು ಅದಕ್ಕೆ ಯಾರೂ ಸಹಕಾರ ಕೊಡಲೂ ಇಲ್ಲ.
ಹ್ಞೂ ಹೌದು.
ತಿರ್ಗಾ ಈಗ ನಿಮ್ಮ ಮನೆಯವರು ಹೋದ ವರ್ಷ ಕೊಡ್ತೀನಿ ಅಂದ, ಅವನೇನು ಇವತ್ತು ಅಡ್ರೆಸ್ಸೇ ಇಲ್ಲ ಕುಂಬಾರ ಆಯ್ತೆ.
ಹ್ಞೂ ಹ್ಞೂ ಕುಮಾರ. ಓಕೆ.
ಹಿಂಗಾಗಿ ಇದು ಅದೊಂದು ಮಾತ್ರ ಮುಲ್ಕಿ ಆಯಿತು. ಇದು ಮಾತ್ರ ಕಾಲಕ್ರಮೇಣ ಯಾವುದೇ ಕಾರಣಕ್ಕೂ ಮೊದಲೇ ಮಧ್ಯ ಒಂದು ಸ್ವಲ್ಪ ಈ ಲಕ್ಷ್ಮಣ ಇದ್ದಾಗ ಅವನು ದೇವ್ರು ಬತ್ತು ಅಂತ ಹೇಳ್ಬಿಟ್ಟು ಕೆಲವಾರು ದಿವಸ ಅವನು ಉತ್ತ.
ಹ್ಞೂ ಲಕ್ಷ್ಮಣ ಅಂದರೆ ಯಾರಣ್ಣ?
ಇವನು ರಾಮ ಲಕ್ಷ್ಮಣ ಇದ್ದರು, ಅವನು ತೀರೋಗ್ಬಿಟ್ಟ.
ಹ್ಞೂ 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 ಹ್ಞೂ
ನೀನು ನೋಡಿರ್ಬೇಕಲ್ಲ ನೀನು, ಈಗ ಸುಮಾರು ಹತ್ತಿರದಲ್ಲಿ ಅವನು ತೀರೋಗಿರೋದು ಆಯಿತಾ.
ಹ್ಞೂ ಹ್ಞೂ
ಅವನು ದೇವ್ರು ಬರ್ತಾ ಇದ್ದಾಗ ಅವನು ಹೊತ್ಕೊಂಡೋಯ್ತು ಸ್ವಲ್ಪ ದಿವಸ, ನಾನು ಹೊರ್ತೀನಿ ಅಂದ್ಬಿಟ್ಟು ದೇವ್ರು ಬಂದಾಗ ಈಸ್ಕೊಂಡು ಹೋಗ್ತಿರು.
ಹ್ಞೂ ಹ್ಞೂ
ಅವನು ಸತ್ತ ನಂತರ ತಿರ್ಗಾ ನಾವೇ ನಡ್ಸ್ಕೊಂಡು ಬರ್ತಾಯಿದ್ದೀವಿ ಇದುವರೆಗೂ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಒಳ್ಳೇದಾಗಲಿ ಊರಿಗೆ ಅಂತ ಹೇಳ್ಬಿಟ್ಟು 10 ಜನ ಸೇರಿ ಇದನ್ನು ಮಾಡುವಂಥ ಕರ್ತವ್ಯ. ಅದನ್ನು ಇದುವರೆಗೂ ಎಲ್ಲ ಗ್ರಾಮದವರೆಲ್ಲ ಸೇರಿ ನೆರವೇರಿಸ್ತಾವ್ರೆ.
ಓಕೆ. ಮತ್ತು ಈಗಿನ ಮುಂದಿನ ಜನ್ರೇಷನ್ಗೆ ನೀವು ಏನು ಒಂದು ಸಲಹೆ ಸೂಚನೆಗಳು ಕೊಡ್ತೀರಾ ಈ ಒಂದು ಕಾರ್ಯಕ್ರಮಕ್ಕೆ?
ಎಲ್ಲ ಊರಿನವರೆಲ್ಲ ಸೇರಿ ಅಚ್ಚುಕಟ್ಟಾಗಿ ಒಗ್ಗಟ್ಟಾಗಿ ಇದನ್ನು ಮಾಡಿದ್ರೆ ಊರಿಗೆ ಅನುಕೂಲ ಆಗುತ್ತೆ, ಮಕ್ಕಳು ಮರಿಗೆ ಯಾವ ತೊಂದರೆನೂ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಮುಂದೆ ನೆರವೇರಿಸ್ಕೊ ಹೋಗೋದು ಇದು ಒಳ್ಳೆಯದು.
ಇದನ್ನು ನಿಲ್ಲಿಸಬಾರ್ದು ಯಾವುದೇ ಕಾರಣಕ್ಕೂ.
ಓಕೆ. ಹ್ಞೂ. ಅಂದರೆ ಇದು ತುಂಬ ಹಳೆ ಕಾಲದಿಂದನೂ ನಾವು.
ಯಾಕೆಂದರೆ ಆದಿ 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 ಕಾಲದಿಂದ ನಡ್ಕೊಬಂದಿರೋದು ಇದು.
ಓಕೆ.
ಈಗೆಲ್ಲ ನಮಗೆ ಗೊತ್ತಿಲ್ಲ, ಆದರೆ ಸುಮಾರು ಒಂದು 100 ವರ್ಷದಿಂದ ನಡೆದಿರ್ಬೋದು, ಹಳೆ ಊರಿಂದ ನಡೆದಿರ್ಬೋದು.
ಹ್ಞೂ. ಹ್ಞೂ.
ಆದರೆ ಇಲ್ಲಿ ಬಂದರೂ ಇವರು ನಡ್ಸ್ಕೊಬಂದರು.
ನಿಮಗೆ ಏನಾರು ಹಳೆ ಊರಿಂದ ಏನಾರು ನೆನಪೇನಾರು ಇದೆಯಾ?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲಲ್ಲ.
ನಾನು ಸುಮಾರು ಇಲ್ಲಿಗೆ ಬಂದಾಗ ಸುಮಾರು ಒಂದು 3 ವರ್ಷ ಇರ್ಬೋದು ನನಗೆ ಅಷ್ಟೇ.
ಆ್ಯಕ್ಚುಲಿ ಈ ಹಸಿರು ಮರಿ ಅಂತ ನಾವು ಮಾಡ್ತೀವಲ್ಲ. ಹ್ಞೂ. ಹ್ಞೂ.
ಆದರೆ ಇಲ್ಲಿಗೆ ನನಗೀಗ ಆಲೇ 73 ತುಂಬಿ ಈಗ 74ಕ್ಕೆ ಬೀಳ್ತು ಈ ಡಿಸೆಂಬರ್ ಕಳೆದ್ರೆ, ಆಯಿತಾ?
ಹ್ಞೂ. ಹ್ಞೂ.
74 ಬೀಳ್ತು. ಅಲ್ಲಿಗೆ ಈಗ ನನಗೆ 70 ವರ್ಷ ನಾನು ಇಲ್ಲಿ ಜೀವಿಸಿದ್ದೀನಿ.
ಹ್ಞೂ.
ಅದರೊಳಗೆ ಜೀವನದಲ್ಲಿ ನಾನು ಸುಮಾರು ಒಂದು 10 ವರ್ಷದವನು ಇದ್ದಾಗಲೇ ನನ್ನ ತಲೆ ಮೇಲೆ ಇದನ್ನು ಇಟ್ಟರು ಪೂಜೆ ಮಾಡಿ.
ಹ್ಞೂ. ಹ್ಞೂ.
ಆವತ್ತಿನಿಂದ ನಾನು ಇದನ್ನು ಹೊತ್ಕೊಬಂದಿದ್ದೀನಿ.
ಓಕೆ.
ಇದುವರೆಗೂ ನಾವು ನಡ್ಸ್ಕೊಬರ್ತಾ ಇದ್ದೀವಿ. ಮುಂದೆ ದೈವಾನುಗ್ರಹ ಇದನ್ನು ಎಲ್ಲರೂ ಸೇರಿ ಇದೇ ರೀತಿ ಪ್ರೀತಿ ವಿಶ್ವಾಸದಿಂದ ಮಾಡೋದು ತುಂಬ ಒಳ್ಳೆಯದು ಅಷ್ಟೇ ನಾನು ಕೇಳ್ಕೊ.
ಹ್ಞೂ. ಅಂದರೆ ಈಗ ನಾವು ಈ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇರ್ತೀವಿ. ಆ ಕಾಲದಿಂದ ನಾನು ಚಿಕ್ಕ ವಯಸ್ಸಿಂದ ನಾನು ನೋಡಿದ್ದೀನಿ. ಆದರೂ ಈ ಒಂದು ಕಾರ್ಯಕ್ರಮದಿಂದ ನಮಗೆ ಒಳ್ಳೇದಾಗಿದೆಯಾ?
ಆಯ್ತದೆ ಅಂತ ನಂಬಿಕೆಯಲ್ಲೇ ಮಾಡ್ತಾಯಿರೋದು.
ಅಲ್ಲಲ್ಲ, ಆಗಿದೆಯಾ?
ಆಗಿದೆ, ಆಗದೇನೆ ಇನ್ನೇನು.
ಹಾಂ.
ಈಗ ಒಂದು ಜಡಾರ ಅಮ್ಮ ಆಗೋದು, ಈ ಜ್ವರ ಚಳಿ ಬರೋದು, ಮಕ್ಕಳುಗಳಿಗೆ ಈ ವಾಂತಿ ಭೇದಿ ಆಗೋದು, ಇವೆಲ್ಲ ಬರಬಾರ್ದು ಅಂತ ಇದನ್ನು ಮಾಡೋದು, ಅದಕ್ಕೋಸ್ಕರ ಮಾಡೋದಷ್ಟೇ.
ಹಾಂ, ಹಾಂ, ಹಾಂ. ಹಾಂ, ಹಾಂ, ಹಾಂ. ಓಕೆ.
ಇನ್ನೇನು ಇನ್ಯಾವ ದುರುದ್ದೇಶದಿಂದ ಇದನ್ನು ಮಾಡೋದಿಲ್ಲ.
ಹ್ಞೂ. ಓಕೆ. ಈಗ ನಾವು ಹಸಿರು ಮರಿ ಅಂತ ಮಾಡ್ತೀವಲ್ಲ ಅಣ್ಣ, ಆದರೆ ಈ ನಿಜವಾದ ತಾಯಿ ಯಾರು? ಅದಕ್ಕೊಂದು ಮುಖ ಚರ್ಯ ಇರಬೇಕು.
ಅದನ್ನು ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಅಸಾಧ್ಯ.
ಹಾಂ.
ಏನಾಯಿತು, ಇವರು ಗೊರ್ನಳ್ಳಿ ಹತ್ರ ಇದ್ದಾಗಿಂದ ಇವ್ರು ನೆರವೇರ್ಸ್ಕೊಂಬಂದವ್ರೆ.
ಹಾಂ. ಹಾಂ.
ನಾನು ಈಗ ತಿಳ್ಕೊಂಡಿರೋದು ಗೊರ್ನಳ್ಳಿ ಮಾರಮ್ಮ ಅಂತಲೇ ನಾನು ತಿಳ್ಕೊಂಡು ಅದನ್ನೇ ಕೆಲಸ ಮಾಡ್ತಾಯಿರೋದು.
ಹ್ಞೂ, ಹ್ಞೂ, ಹ್ಞೂ.
ಆಯಿತು, ಈ ಮಧ್ಯೆ ಏನು ಮದ್ದೂರಿನಲ್ಲಿ ದಂಡನ ಮಾರಮ್ಮ ಇದೆ, ಕೋಟೆ ಮಾರಮ್ಮ ಇದೆ.
ಹ್ಞೂ.
ನಾವು ಪೂಜೆ ಮಾಡುವಾಗ ಅವ್ರ ಹೆಸರಿನಲ್ಲೂ ನಾವು ಮಾಡೇ ಮಾಡ್ತೀವಿ.
ಹ್ಞೂ.
ಕೊನೆಗೆ ಅಲ್ಲಿಗೆ ತೊಗೊಂಡೋಗ್ತಾನೆ ಗೊರ್ನಳ್ಳಿ ಎಲ್ಲೇ ಒಳಗೆ ಇದನ್ನು ವಿಸರ್ಜನೆ ಮಾಡ್ತೀವಿ.
ಹ್ಞೂ, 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 ಹ್ಞೂ.
ಗೊತ್ತಾಯ್ತು? ಇವರು ಹಳೆ ಊರಿನಿಂದ ಯಾವಾಗ ಮಾಡ್ಕೊ ಬರ್ತಾಯಿದ್ರು ಅದೇ ಸ್ಥಳದಲ್ಲಿ ಈಗಲೂ ನಾವು ಮಾಡ್ತಾಯಿದ್ದೀವಿ.
ಹ್ಞೂ. ಹ್ಞೂ. ಹ್ಞೂ.
ಇನ್ನೆಲ್ಲೂ ಬೇರೆ ಕಡೆ ಹೋಗೋಕೆ ಆಯ್ತಾ ಇಲ್ಲ. ಈಗ ಅಲ್ಲೂ ಜಾಗ ಎಲ್ಲ ಖಾಲಿ ಆಗ್ಬಿಟ್ಟು ಎಲ್ಲ ಮನೆಗಳು ಕಟ್ತಾವ್ರೆ.
ಹ್ಞೂ. ಹ್ಞೂ.
ಇನ್ನು ಮುಂದಕ್ಕೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ.
ಹ್ಞೂ, ಹ್ಞೂ. ಹ್ಞೂ, ಗೊತ್ತಾಗ್ತಾ ಇಲ್ಲ.
ಅದು ಅಲ್ಲದೆ ಇದನ್ನು ಮೊದಲೇ ಬಲಿ ಏರ್ತಾ ಇದ್ರಲ್ಲ, ಆ ರೀತಿ ಬಲಿ ಏರ್ಸ್ಬೇಕು ಅಂದರೆ ಊರು ತುಂಬ ದೊಡ್ಡದಾಗ್ಬಿಡ್ತು.
ಹಾಂ. ಹ್ಞೂ, ಹ್ಞೂ. ಹ್ಞೂ.
ಮೊದಲೇ ನಮ್ಮ ಒಂದು 25-30 ಸಡ್ಡಿದ್ದು.
ಹ್ಞೂ.
ಅವತ್ತೇನು ಮಾಡ್ತಾಯಿದ್ರು, ಮಳೆ ಬಂದಂಥ ಕಾಲದಲ್ಲಿ ಹೋಗೋಕ್ಕಾಗ್ದೇ ಈ ನಮ್ಮ ಬೀದಿಗೆ ಮಾತ್ರ ಬಲಿ ಏರ್ಸ್ಬಿಡ್ತೇನೆ, ಈ ಪೂಜೆ ಕ್ಲೋಸ್ ಮಾಡಿಬಿಡ್ತಿದ್ರು.
ಹ್ಞೂ. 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 ನೀವು ಮಾತಾಡಿ ಅಣ್ಣ.
ಹಲೋ,
ಹ್ಞೂ. ಹೇಳಿ ಅಣ್ಣ.
ಈ ಪೂಜೆನ ಕ್ಲೋಸ್ ಮಾಡಿಬಿಡ್ತಿದ್ರು, ಊಟ ಮಾಡ್ಕೊಬಿಡ್ತಿದ್ರು.
ಹ್ಞೂ.
ಅಂದರೆ ಈಗ ಬೇಸಿಗೆ ಟೈಮ್ ಮಾಡೋದ್ರಿಂದ ಆಗ ಅಂದರೆ ದೀಪಾವಳಿ ತಿಂಗಳಲ್ಲಿ ಮಾಡ್ತಾಯಿದ್ರು, ಹೊಲ ಎಲ್ಲ ಬೆಳೆದು ಹಸಿರು ತುಂಬಿರುವಾಗ.
ಹ್ಞೂ. ಹ್ಞೂ. ಹ್ಞೂ.
ಈಗ ಏನು ಮಾಡ್ತಾರೆ ಅಂದರೆ ಇವರೆಲ್ಲ ಈಗ ಏನು ಮಾಡ್ತಾರೆ, ಆ ಟೈಮಲ್ಲಿ ಅದು ಇದು ಅನ್ಕೊಂಡಿದ್ದೆ ಮಳೆ ಟೈಮು, ಇವರೆಲ್ಲ ಏನೇನೋ ಇದು ಮಾಡ್ಕೊಂಡು ಈಗ ಒಟ್ಟಿನಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಮಾಡೋಕ್ಕೆ ಶುರು ಮಾಡೋರೆ.
ಹ್ಞೂ. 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 ಹ್ಞೂ.
ಇದು ಒಂದು ರೀತಿ ಈಗ ಬ್ಯಾಸ್ಕೆಟ್ ಮಾಡೋದು ಒಂದು ರೀತಿ ಅನುಕೂಲ.
ಹ್ಞೂ. ಅಂದರೆ ಈ ಒಂದು ಹಸಿರು.
ಆದರೆ ಇದು ಮಾಮೂಲಿ ಏನು ನಡೀತಾ ಇತ್ತು ಹಸಿರುಗಾಲ ಅಂದರೆ, ಆಗೆಲ್ಲ ದೀಪಾವಳಿ ತಿಂಗಳಲ್ಲಿ ಹಸಿರು ಹೊಲದಲ್ಲಿ ಎಲ್ಲ ಬೆಳೆಯುವಾಗ ಆ ಟೈಮಲ್ಲಿ ಹಸಿರುಗಾಲ ಅಂದ್ಬಿಟ್ಟು ಹಸಿರು ಪೂಜೆ ಮಾಡ್ತಾಯಿದ್ರು.
ಹ್ಞೂ. ಹ್ಞೂ.
ಇತ್ತೀಚೆಗೆ ಇವರು ಮಾಡ್ಕೊಬಂದಿದ್ದೇನೋ ಸ್ವಲ್ಪ ಮುಂದಕ್ಕೆ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಏನಿದ್ರು ಅಕ್ಟೋಬರು ನವಂಬರಲ್ಲಿ ಮುಂಚೆ ಮಾಡಬೇಕಾದ್ದು ಈಗ ಕೊನೆಗೆ ಡಿಸೆಂಬರಲ್ಲಿ ಮಾಡೋಕ್ಕೆ ಶುರು ಮಾಡೋದು.
ಹ್ಞೂ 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 ಹ್ಞೂ
ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಒಂದೆರಡು ತಿಂಗಳು ಮುಂಚೆ ಲೇಟಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ಮೊದಲೇ ಒಂದೆರಡು ತಿಂಗಳು ಮುಂಚಿತವಾಗಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮಾರ್ಲಮ್ಮಿ ಕಳೆದ ತಕ್ಷಣ, ಗೌರಿ ಮಾರ್ಲಮ್ಮಿ ಆದಮೇಲೆ ಅಷ್ಟೊತ್ತಿಗಾಲೇ ಎಲ್ಲ ಬೆಳೆಸಲ್ಲ ಹಸಿರು ತುಂಬಿರ್ತಿತ್ತು ಹೊಲದಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಚಿಕ್ಕ ಹುಡುಗರಲ್ಲಿ ಆವಾಗ ತೊಗೊಂಡೋಗಿ ಮಾಡ್ಬಿಟ್ಟು ಬರ್ತಿದ್ರು.
ಹ್ಞೂ
ಈಗೇನು ಮಾಡಿದ್ರು, ಅದನ್ನೆಲ್ಲ ಲೇಟ್ ಮಾಡಿಬಿಟ್ರು.
ಅಂದರೆ ಈಗಿನ ವೆದರ್ ಚೇಂಜ್ ಆಗಿ ಹಲವಾರು ಒಂದು ಸನ್ನಿವೇಶಗಳು ಬದಲಾವಣೆ ಆದಂಥ.
ಹೌದು, ಹಲವಾರು ಕಾರಣ ಅಂದರೆ ಕಾರಣಗಳದೀಗ ಈ ಹುಡುಗರುಗಳು ಅವರು ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಅವ್ರವ್ರ ಕೆಲಸಗಳು ಕಾರ್ಯಗಳು ಆ ರೀತಿ ಆಗ್ಬಿಟ್ಟು ಈಗ ಇವ್ರು ಏನು ಮಾಡ್ತಾರೆ, ಈ ಡಿಸೆಂಬರ್ ತಿಂಗಳಲ್ಲಿ ಇರ್ತದೆ.
ಹಾಂ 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 ಹ್ಞೂ ಹಾಂ ಓಕೆ. ಇದುವರೆಗೂ ನೀವು ಮಾಡ್ಕೊಂಡು ಬಂದಿರೋ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ ನಿಮ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು? ಅಂದರೆ ನಿಮಗೆ ಯಾವ ಥರ, ಯಾಕಂದರೆ ಯಾವುದೋ ಒಂದು ಕಾರ್ಯ ಮಾಡಿದಾಗ ಕೆಲವು ಸಲ ಕಷ್ಟ ಆಗುತ್ತೆ, ಕೆಲವು ಸಲ ಸುಖ ಆಗುತ್ತೆ.
ಹೌದು ಹೌದು, ಇದರೊಳಗೆ ಕೆಲವು ಕೆಲವು ಸಮಸ್ಯೆಗಳು ಆಗದೆ, ಜಗಳನೂ ಆಗದೆ, ಇದರಿಂದ ವಿಪರೀತ ತೊಂದರೆನೂ ಕೊಟ್ಟವ್ರು ನನಗೆ.
ಹ್ಞೂ ಹ್ಞೂ
ಆದರೆ ನಾವು ಇದನ್ನು ಬಿಡೋಕೆ ಹೋಗಲಿಲ್ಲ.
ಹ್ಞೂ
ಈಗೇನು ಮಾಡ್ದೋ ಅವರು, ನೀವು ಎತ್ಕೊಳ್ಳಿ, ದುಡ್ಡೆತ್ತಿ ನೀವೇ ಮಾಡಿ, ನಾವು ಮಾಡೋದು ಬೇಡ, ನಾವು ಮಾಡೋದು ತೊಂದರೆ ಆಯ್ತಾನೆ, ನಮಗೆ ತೊಂದರೆ ಮಾಡಿದಿರ್ತಾನೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟಿದ್ದೆ.
ಹ್ಞೂ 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 ಹ್ಞೂ
ಹಾಗೇನು ಮಾಡಿದ್ರು, ಅವ್ರವ್ರ ತಂಡೆಯವ್ರು ಅವರೇ ದುಡ್ಡು ವಸೂಲಿ ಮಾಡಿ ಅವರೇ ತಗೊಬಂದು ಮಾಡಿ ಅಂದ್ಬಿಟ್ಟು ಅವ್ರಿಗೆ ಬಿಟ್ಟೆ.
ಹ್ಞೂ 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 ಹ್ಞೂ
ಈಗ ಅವ್ರೇನು ಮಾಡ್ತಾವ್ರೆ, ಎಲ್ಲ ತಗೊಬರ್ತಾರೆ, ದುಡ್ಡು ಎತ್ಕೊಬಂದು ಮರಿ ತಗೊಬರ್ತಾರೆ, ಕುಯ್ತಾರೆ, ಎಲ್ಲ ಮಾಡಿ ದೇವ್ರಿಗೆ ಅರ್ಪಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ಪೂಜೆ ಮಾಡ್ತೀವಿ. ನಾವೇನು ಘಟೆ ಸಾಕಾಕ್ಬೇಕು ಅದನ್ನು ಘಟೆನ ಸಾಕಾಕಿ.
ಹ್ಞೂ ಬಹುಶಃ ನೀವು 10 ವರ್ಷದಿಂದ ನೀವು ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಾ, ನೆನಪಲ್ಲಿರಲಿ.
ಹೌದು ಹೌದು,
ಆದರೆ 10 ವರ್ಷದ ಆ ಒಂದು ಸಮಯಕ್ಕೂ ಈ ಸಮಯಕ್ಕೂ ಏನು ಒಂದು ವ್ಯತ್ಯಾಸ ಕಾಣ್ತೀರಾ? ಆಗಿನ ಒಂದು ಜನಬೆಂಬಲ, ಈಗಿನ ಜನಬೆಂಬಲ.
ಆಗಿನ ಕಥೆನೇ ಬೇರೆ. ದುಡ್ಡಿಗೆ ಅವತ್ತು ಭಾರಿ ಪ್ರಾಣ ಸಂಕಟ ಇತ್ತು.
ಹಾಂ
ಅವತ್ತು ಸುಮಾರು 2 ರೂಪಾಯಿ 3 ರೂಪಾಯಿ ಕೊಡ್ಬೇಕಾದ್ರೆ ಭಾರಿ ಕಷ್ಟ ಇತ್ತು.
ಹಾಂ ಹಾಂ
ನಾನು ವಸೂಲಿ ಮಾಡಿದಂಥ ಕಾಲದಲ್ಲಿ.
ಹಾಂ ಹಾಂ ಹಾಂ
ಅದಕ್ಕೂ ಮುಂಚೆ ನಿಮ್ಮ ತಾತ ನಮ್ಮ ಅಪ್ಪ ಮಾಡ್ತಿರುವಾಗ, ಈ ಮುನ್ಸಮಯ ನಮ್ಮ ಅಪ್ಪ ಮಾಡ್ತಿರುವಾಗ ಅದು ಯಾರ್ಯಾರು ವಸೂಲಿ ಮಾಡ್ತಿದ್ರು ಅದ್ರ ಬಗ್ಗೆ ನಂಗೆ ಸರಿಯಾಗಿ ಗೊತ್ತಿಲ್ಲ.
ಹಾಂ ಹಾಂ ಓಕೆ.
ಆದರೆ ಇದನ್ನು ಮಾತ್ರ ವಿಸರ್ಜನೆ ಮಾಡುವಾಗ ಕರ್ಕೊಂಡು ಹೋಗ್ತಿದ್ರು, ಪೂಜೆ ಮಾಡಿಬಿಟ್ಟು ಎಲ್ಲ ತಗೊಂಡು ಬಿಟ್ಬಿಟ್ಟು ಬರ್ತಾಯಿದ್ದು.
ಹ್ಞೂ ಹ್ಞೂ ಅಂದರೆ
ಆಮೇಲೆ ನಂತರ ನಂತರ ಏನಾಯಿತು, ಈ ನಾವಪ್ಪ ನಿಮ್ಮ ತಾತ ಮೊದಲೇ ತೀರೋದ್ರು, ಆ ನಂತರ ನಮ್ಮಪ್ಪ ತೀರೋದ್ರು. ಅದನ್ನು ಹಂಗೆ ನೆರವೇರ್ಸ್ಕೊಂಡು ಬಂದು ಇದುವರೆಗೂ ನಡೀತಾ ಇದೆ. ಇನ್ನು ಮುಂದೆನೂ ಹಂಗೆ ನೆರವೇರಿಸಲಿ, ಹುಡುಗರು ಇದೇ ರೀತಿ ಮಾಡಲಿ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೆ.
ಹ್ಞೂ ಹ್ಞೂ <laughs> ಓಕೆ, ಆಯಿತು. ತುಂಬ ಅನುಕೂಲ ಆಯಿತು ನಿಮ್ಮ ಒಂದು ಈ ಒಂದು ಹೇಳಿಕೆ ಇಂಟರ್ವ್ಯೂ.
ಜನಗಳಿಗೆ ಅನುಕೂಲ ಆಗಲಿ ಅನ್ನೋದೇ ಇದನ್ನು ಪೂರ್ವಿಕರು ಮಾಡ್ಕೊಬಂದರು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅಲ್ಲಿ ಕಾಲರ ಮಲೇರಿಯಾ ಆಗಿ ದಿನ ಸಾಯ್ತಿದ್ರಂತೆ ಹಳೆ ಊರಲ್ಲಿ.
ಹ್ಞೂ ಹ್ಞೂ ಹೌದು.
ಅದು ಹೋಗ್ಲಾಡ್ಸೋಕ್ಕೋಸ್ಕರ ಇದನ್ನು ಶುರು ಮಾಡಿದ್ರು.
ಹ್ಞೂ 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 ಹ್ಞೂ
ಅದನ್ನು ಹಂಗೆ ನಡ್ಕೊಬತ್ತು ಕಾಲಕ್ರಮೇಣ.
ಹ್ಞೂ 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 ಹ್ಞೂ
ಈಗಲೂ ಅದೇ ಮಾಮೂಲಿ ನಡೀತಾ ಇದೆ. ನಾವು ಅದೇ ನಂಬಿಕೆಯಲ್ಲಿದ್ದೀವಿ ಅಷ್ಟೇ, ಇನ್ನೇನು ಇಲ್ಲ ಇದರೊಳಗೆ ವ್ಯತ್ಯಾಸ.
ಮುಗೀತಾ?
ಬೇರೆ ಬೇರೆ ಇನ್ನೇನಾದ್ರು ಹೇಳೋವಂಥದ್ದು ಇದೆಯಾ?
ಏನು ವಿಷಯ?
ಅಲ್ಲಲ್ಲ, ಯಾಕಂತಂದರೆ ಬಹುಶಃ ಹಳೇ ನೆನಪಿಗೂ ಹೊಸ ನೆನಪಿಗೂ ಭಾಳ ವ್ಯತ್ಯಾಸ ಇರುತ್ತೆ.
ಇನ್ಯಾವ ವಿಷಯನೂ ಇಲ್ಲ. ಹಳೇ ನೆನಪುಗಳು ಅಂದರೆ ಆಗಿನ ಕಷ್ಟನೇ ಬೇರೆ ಇತ್ತು.
ಹ್ಞೂ ಹ್ಞೂ
ಈಗಿನ ದುಡ್ಡಿನ ಮೇಲೆ ಅವರೇ ಏನು ಬೇಕಾದ್ರೂ ಮಾಡ್ತಾರೆ ಹುಡುಗರು.
ಹ್ಞೂ ಆಗ ಜನ ಬೆಂಬಲಗಳು ನಿಮಗೆ ಸಿಗ್ತಾ ಇರಲಿಲ್ವಾ?
ಅವತ್ತು ಇಷ್ಟು ಮಾಡೋಕ್ಕೆ ಭಾಳ ಜನ ಬೆಂಬಲ ಅಂದರೆ ಎಲ್ಲ ಕೂಲಿ ಮಾಡಿ ಜೀವನ ಮಾಡ್ಬೇಕು ಅವತ್ತು.
ಹ್ಞೂ
ಎಲ್ಲ 2 ರೂಪಾಯಿ 3 ರೂಪಾಯಿ ಕೂಲಿ ಸಂಪಾದನೆ ಮಾಡ್ತಿದ್ರು. ಇವತ್ತು ದಿನ ಸಾವಿರ ಸಾವಿರ ಸಂಪಾದನೆ ಮಾಡೋರವ್ರೆ.
ಹ್ಞೂ ಹ್ಞೂ
ಇವತ್ತು ಏನು ಬೇಕಾದ್ರೂ ಆಟ ಆಡ್ತಾರೆ.
ಹ್ಞೂ
ಅವತ್ತು ಇದು ಮಾಡ್ಬೇಕಾದ್ರೆ ಭಾರಿ ಕಷ್ಟನೇ ಇತ್ತು.
ಹೌದಾ?
ಊಟಕ್ಕೆ ಕಷ್ಟ ಆಯಿತು ಅವತ್ತು, ಕೂಲಿ ಮಾಡಿದ್ರು.
ಹ್ಞೂ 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 ಹ್ಞೂ
ಇವತ್ತು ಅನ್ನವ ಎಸಿತಾರೆ. ಅವತ್ತು ಇಷ್ಟನ್ನ ಸಿಕ್ಬೇಕಾದ್ರೆ ಭಾರಿ ಕಷ್ಟ ಇತ್ತು, ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ಕಷ್ಟನೇ ಬೇರೆ. ಅದರೊಳಗೆ 4-5 ಜನ ಮಕ್ಕಳುಗಳು ಮನೆ ಒಳಗೆ, ಕೆಲವ್ರ ಮನೇಲಿ ತುಂಬ ತೊಂದರೆಗಳು ಇರ್ತಿದ್ವು.
ಹ್ಞೂ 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 ಹ್ಞೂ
ಹಂಗಾಗಿ ಇದು ಇದಾಗಿತ್ತು.
ಹ್ಞೂ ಹೋಗಲಿ, ನಿಮ್ಮ ಈ ಇಂಟರ್ವ್ಯೂನ ನಾನು ಯೂಟ್ಯೂಬಲ್ಲಿ ಹಾಕಿರ್ತೀನಿ. ಮುಂದೆ ನಮ್ಮ ಈ ಒಂದು ಜನಾಂಗ ಜನ್ರೇಷನ್ನು ಮುಂದೆ ಒಂದು 30-40 ವರ್ಷಗಳ ನಂತರ ನೋಡಿದ್ರು ಈ ಒಂದು ಇದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅನ್ನೋ ಒಂದು ಆಸೆ ಆಕಾಂಕ್ಷೆಯಿಂದ ನಾನು ಈ ಮಾತನ್ನು ಭಾಳ ಖುಷಿಯಿಂದ ಹೇಳ್ತಾ ಇದ್ದೀನಿ.
ಹೋಗ್ಬೇಕು
ಯಾಕೆಂತಂದರೆ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಈ ಒಂದು ಇಂಟರ್ವ್ಯೂ ಮಾಡ್ತಾ ಇರುವಾಗ ನನಗೂ ಒಂಥರ ಏನೋ ಒಂದು ಹಾರ್ಟ್ ಟಚ್ ಆಗುತ್ತೆ.
ಇಲ್ಲ, ಇದು ಕಾಲಕ್ರಮೇಣ ನಾವು ಹೊಸ ರೀತಿ ಮಾಡೋಕೆ ಹೋಯ್ತಾ ಇಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಏನೋ ಹುಡುಗರು ಇವತ್ತು ಏನೋ ಡೆಕೋರೇಷನ್ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಎಲ್ಲ ಸಂತೋಷ ಮಾಡ್ತಾವ್ರೆ, ಮಾಡಲಿ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಇಷ್ಟು ದುಡ್ಡನ್ನ ಇದಿರಲಿಲ್ಲ, ಇವತ್ತು ದುಡ್ಡು ಅದೇ ಸಂಪಾದನೆ ಮಾಡ್ತಾವ್ರೆ, ಮಾಡ್ತಾವ್ರೆ ಅಚ್ಚುಕಟ್ಟಾಗಿ ಮಾಡಲಿ.
ಹ್ಞೂ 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 ಓಕೆ.
ದೇವಿ ಪೂಜೆನ ದೇವ್ರು ಒಳ್ಳೇದು ಮಾಡಲಿ, ಅದನ್ನೇ ನಾನು ಕೇಳೋದು. ನಾನು ಇದುವರೆಗೂ ನಾನು ಇಲ್ಲಿಗೆ ಏನು ಮಾಡ್ತೀನಿ ಅಂದರೆ, ಕೆಲವು ಟೈಮು ಈಗ ಈ ವರ್ಷ ಹೋಗಿಲ್ಲ, ದೇವಸ್ಥಾನ ಇದು ಮಾಡಿಬಿಟ್ಟಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಕೆಲವಾರು ಟೈಮ್ ನಾನು ಅಲ್ಲಿ ಹೋಗಿದ್ದೇನೆ, ಆ ಯಮ್ಮನಿಗೆ ವಸ್ತ್ರ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಮಡ್ಲಕ್ಕಿ ಕೊಟ್ಬಿಟ್ಟು ಬರೋದು ನನಗೆ ಒಂದು
ಹ್ಞೂ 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 ಇಲ್ಲಿ ಗೊರ್ನಳ್ಳಿ ಮಾರಮ್ಮ. ಹ್ಞೂ ಓಕೆ.
ಸಂಪ್ರದಾಯ ಆಗಿದೆ. ಅದನ್ನು ನೆರವೇರ್ಸ್ಕೊ ಬರ್ತೀನಿ.
ಹ್ಞೂ
ಅದು ಈಗ ಸ್ವಲ್ಪ ನಾನು ಮಾಡೋಕ್ಕಾಗಿಲ್ಲ.
ಹ್ಞೂ
ಈ ವರ್ಷ ದೇವಸ್ಥಾನ ಕಿತ್ತಾಕ್ಬಿಟ್ಟವ್ರೆ. ಅದು ಮುಂದೆ ನಡೆದ ಮೇಲೆ ಮುಂದೆ ಇನ್ನೊಂದು ಸರಿ ಮಾಡ್ಕೊಬರ್ತೀನಿ.
ಹ್ಞೂ ಓಕೆ. ಇಷ್ಟೊಂದು ಸಲಹೆ ಸೂಚನೆ ಕೊಟ್ಟಂಥ ನಿಮಗೆ ಶ್ರೀನಿವಾಸ ಅಂತ ಕರೀತಾರೆ. ಆದರೂ ಒಂದು ಮಾತು ಹೇಳ್ತೀನಿ, ನೀವು ಹೆಚ್ಚು ಕಡಿಮೆ ಕೀರೆಗೆಡ್ಡೆ ಅಂತಲೇ ನೀವು ಹೆಸರು ಫೇಮಸ್ ಆಗಿರೋದು. ನೀವು ಬೈಕಬಾರ್ದು ಈ ಒಂದು ಹೆಸರು ಹೇಳಿದ್ರೆ. ಯಾಕೆಂತಂದರೆ ಕೆಲವು ಎಲ್ಲ ಸೀನ್ರು ಇರ್ತಾರೆ, ಆ ಸೀನ್ರು ಅವರ ಸರ್ನೇಮ್ಗಳಿಂದನೇ ಅವರು ಹೆಸರಾಗಿರ್ತಾರೆ.
ಅದು ನಮ್ಮ ತಾತಂಗೆ ಬಂದಿರೋ ಕಿರೀಟ, ಅದನ್ನು ನಮಗೆ ಉಪಯೋಗಿಸೋಕೆ ಹೋಗಬೇಡ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆದರೆ ಗೊತ್ತಾಯ್ತಾ, ಇದನ್ನು ಏನಕ್ಕೆ ಮಾಡಬೇಕು ಮಾಡ್ಕೊಬಂದರು ಅಂದರೆ, ಹಿಂದೆ ಕಾಲ್ರ ಇದು ಮಲೇರಿಯಾ ಆಗ್ಬಿಟ್ಟಿದ್ದಾನೆ, ದಿನ ಸಾಯಿರಂತೆ.
ಹ್ಞೂ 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 ಗೊತ್ತು ಗೊತ್ತು ಗೊತ್ತು.
ಅದು ಒಬ್ಬ ಯಾರೋ ಒಬ್ಬ ಇವನು ಯಾರೋ ಸಾನ್ಭಾಗ ಈ ರೋಡಲ್ಲಿತ್ತು, ಇದು ಗಾಡಿ ಜಾಡಿ ಇಷ್ಟು ಅಗಲ ಇತ್ತು ಈ ರೋಡಿದು.
ಹ್ಞೂ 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 ಯಾವುದೋ ಎರಳಿ ಮರ ಇರೋ ರಸ್ತೆ.
ನಾವಿಲ್ಲ ಸಲ ತಿರುಗ್ತಿದ್ದಿದ್ದು ಅದು ಗೊರ್ನಳ್ಳಿ ಮೇನ್ ರೋಡು.
ಹ್ಞೂ ಅದು ಹಾಂ ಹಾಂ ಅದು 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 ಅಂದರೆ Karnataka tent road, Karnataka tent road.
ನಾವು ತಿರ್ಗಾಡ್ತಿದ್ದಿತ್ತೆ ಎಲ್ಲ ಇವರೆಲ್ಲ ರೌಡಿಗಳೆಲ್ಲ ಇಲ್ಲೇ ಹೋಯ್ತಿದ್ದಿದ್ದು, ಕೆಮಣ್ಕೋಲಿ ದಾಟ್ಕೊಂಡು ಅವ್ರ ಜಮೀನುಗಳಿಗೆ.
ಹ್ಞೂ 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 ಹ್ಞೂ
ಇವರು ಅವನು ಅಲ್ಲಿ ಹೋಯ್ತಿದ್ನಂತೆ ಈ ಗೊರ್ನಳ್ಳಿಗೆ
ಹಾಂ ಹಾಂ ಕೌಲಿ ಏರಿ ಮೇಲೆ ಆ ಕಾಲದಲ್ಲಿ ನೀರಾವರಿಯವರು ಹೋಗ್ತಾ ಇದ್ರು, ಬರ್ತಾ ಇದ್ರು ವಾಚಿಂಗ್ ಮಾಡೋದಕ್ಕೆ.
ಆಗ ಅವನು ಏ ಸೂದ್ರ ಮುಂಡೆವ, ಯಾಕೋ ಹಿಂಗೆ ಸಾಯ್ತಾ ಇದ್ದೀರಿ?
ಹೌದು. ಹ್ಞೂ.
ಬಂದ್ರು.
ಎಲ್ಲ ಖಾಲಿ ಮಗ.
ಸಂತೆಯಲ್ಲಿ ಮರಿ ವ್ಯಾಪಾರ ಮಾಡೋದ್ರೆ ವಿಡಿಯೋ ಮಾಡ್ಕೊಂಡು ನಿಂತ್ಕೋತೀರಿ ನೀವು.
ಏನೋ ಮಾಡಿದ್ಮಕ್ಕೆ ಮಾಡ್ತಾನೆ ಇದೆಯಾ ಆಗ್ಲಿ ವಿಡಿಯೋಗಳ.
ಮಾಡ್ಕೋಬೇಕಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ, ಹಂಗೆ ಹಾಕ್ಬಿಡ್ತೀನಿ ವಾಯ್ಸಲ್ಲ ಹಂಗೆ ಬರುತ್ತೆ.
ಅಲ್ಲಿ ನೋಡಿ ವಿಡಿಯೋದಲ್ಲೆಲ್ಲ ಯಾಕೆ?
ಅವ್ರಿಗೆ ಇದು ಹೇಳ್ಬಿಡು. ಯಾರು ಮಾಮ? ಇವಾಗ ಹೇಳಿದ್ರಲ್ಲ ಅವ್ರಿಗೆ ಮನ್ಸ ಇಲ್ಲ ಅಂತ. 62 ಗುಡ್ಡೆ ಏನೈತೆ ಕ್ಲೀನಾಗಿ ಆಗೈತೆ, ಕ್ಲೀನಾಗಿ ಹಂಚ್ಬಿಟ್ಟಿತ್ತಾನೆ.
ಇರೋ.
ಏ ಇರು.
ಅಲ್ಲೇ ಕೊಡ್ತಾರೆ ಬಿಡು.
ಪರಮೇಶ್ ಮಂಜುಳ.
ಇಲ್ಲ.
ಮರಿಯಣ್ಣ ಸೂರ್ಯ.
ಅದೇಣ ಅದೇ ಮಾಮ, ಅದಲ್ಲ ಇವನು ಹೇಳಿದ್ದಿದೇನ ಅದು?
ಇದಲ್ಲ.
ಅದಲ್ವೇ ಬಿಡು.
ಗುಂಡಣ್ಣ ದಿನೇಶ್.
ಇಲ್ಲ ಇಲ್ಲ, ಅವ್ನ ಮಗ ಬಂದವನು. ಏ ಹುಷಾರಾಗಿ ಎತ್ಕೋ ಹೋಗು.
ನಾಯಿ ಕೊಟ್ಬಿಡಿ ಆಮೇಲೆ. ಗೋವಿಂದರಾಜು ಹೋಗಿ.
ಇವಾಗ
ರಾಮಣ್ಣ ಸೂರ್ಯ. Manjanna MTM. Puttarajanna Narasimha. Puttarajana Srinivasa.
ಅಪ್ಪ ಇತ್ತ ತಿರ್ಗಿ ಹೋಗ್ಲಿ.
ಗೈಡ್ ಗೈಡ್ ಅಂತ ಮೆನ್ಷನ್ ಮಾಡಿ.
ಎಲ್ಲ ಬಂದ್ಬಿಡಿ, ಹೊಂಟೋಗ್ಬಿಡಲ್ಲ.
ಬಂದ್ಬಿಡಿ ಅಂತ ಇದು ಯಾವ್ದೋ ಇದು ಮುಸ್ಲಿಂ ಭಾಷೆ ಮಾತಾಡ್ತಾ ಮಾತಾಡ್ತಾ.
ಏಯ್ ಸುಮ್ಮನಿರ ಬಾಯ್, ಇನ್ನ ಬಾಯ್ ನೀ ಇಬ್ಡಿ.
ನಾ ಅಬ್ಡಿತಾ ಇರ್ಕೆ.
ನೀರಣ ಏನಣ ನೀರಣ ಏನಣ ನೀರಣ ಏನಣ ನೀರಣ.
ಇರ್ಕೆ.